ದೇಶದ ಹಿತಾಸಕ್ತಿಯನ್ನ ಕಾಪಾಡೋದಕ್ಕೆ ಕಟಿಬದ್ಧರಾಗಿದ್ದಾರೆ ಇವರೆಲ್ಲರೂ ಅನ್ನೋದು. ಕಾಶ್ಮೀರದಲ್ಲಿ ಉಗ್ರ ಸಂಹಾರಕ್ಕೆ ಮೋದಿ ಮುಂದಿನ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಶೋಪಿಯಾನ್, ರಜೌರಿ, ಪೂಂಚ್ನಲ್ಲಿ ಹೈ ಅಲರ್ಟ್ ಕೈಗೊಳ್ಳಲಾಗಿದೆ. ಖುದ್ದಾಗಿ ಭದ್ರತೆಯನ್ನ ಪರಿಶೀಲಿಸ್ತಾ ಇದ್ದಾರೆ ಕಾಶ್ಮೀರಿ ಡಿಜಿಪಿ. ನಿನ್ನೆ ಅಷ್ಟೇ ಮೂವರು ಲಷ್ಕರ್ ಉಗ್ರರನ್ನ ಮಟಾಶ್ ಮಾಡಲಾಗಿದೆ. ಇನ್ನಷ್ಟು ಉಗ್ರ ದಮನ ಕಾರ್ಯಾಚರಣೆ ನಡೆಯುತ್ತಾ? ಪಹಲ್ಗಾಂವ್ ರಕ್ಕಸರ ಸುಳಿವು ನೀಡುವಂತೆ ಸೇನೆ ಪೋಸ್ಟರ್ಗಳನ್ನ ಅಂಟಿಸ್ತಾ ಇದೆ. ಉಗ್ರರ ಸುಳಿವು ನೀಡಿದ್ರೆ 20 ಲಕ್ಷ ಬಹುಮಾನ ಕೊಡ್ತೀವಿ ಅಂತ ಹೇಳಿದ್ದ. ಪ್ರಶ್ನೆ ಇರುವಂತದ್ದು ಅವ್ರಿಗೆ ಹೇಳಾಗಿದೆ, ಉಗ್ರರನ್ನ ಒಬ್ರನ್ನು ಬಿಡಲ್ಲ ಅಂತ. ಇನ್ನೂ ಕೂಡ ಮಡ್ಲಲ್ಲಿ ಕೆಂಡ ಇಟ್ಕೊಂಡಂಗೆ ಜಮ್ಮು ಕಾಶ್ಮೀರದಲ್ಲಿ ಉಗ್ರರನ್ನ ಇಟ್ಕೊಂಡು ಕೂತ್ಕೊಳ್ಳೋ ಪೇಷನ್ಸ್ ಭಾರತಕ್ಕಿಲ್ಲ. ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ರಂಜಿತ್, ಒಂದಂತೂ confirm Ranjith, as of now ನಾವು ಪರಿಸ್ಥಿತಿನ ನೋಡ್ತಾ ಇದ್ರೆ ಇಷ್ಟು ವರ್ಷ ಜಮ್ಮು ಕಾಶ್ಮೀರದಲ್ಲಿ ಆ ಉಗ್ರರನ್ನ ಸಾಕಲಾಗ್ತಾ ಇತ್ತಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ಲಾಗ್ತಾ ಇತ್ತಲ್ಲ, ಅವ್ರಿಗೊಂದು ಸಪೋರ್ಟ್ ಸಿಸ್ಟಮ್ ಅನ್ನೇ ಡೆವಲಪ್ ಮಾಡ್ಬಿಟ್ಟಿದ್ದಾರೆ. ಸೊ ಅದನ್ನ ನರೇಂದ್ರ ಮೋದಿ ಇನ್ನೂ ಸಹಿಸ್ಕೋತಾರೆ ಅಂತ ಖಂಡಿತವಾಗ್ಲೂ ಹೇಳಕ್ಕಾಗಲ್ಲ. ಒಬ್ಬೊಬ್ರನ್ನು ಹುಡುಕಿ ಹುಡುಕಿ ಆ ಸಿಸ್ಟಮ್ ಏನಿದೆಯಲ್ಲ, ಟೆರರಿಸ್ಟ್ ಸಪೋರ್ಟ್ ಸಿಸ್ಟಮ್, ಆ ಇಡೀ ಸಿಸ್ಟಮ್ ಅನ್ನೇ ನಾಶ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಅದ್ ಬಿಟ್ರೆ ಮತ್ತೆ ಬೆಳೆಯುತ್ತದು. ನಾವು we need to take hold of Jammu Kashmir. ಅದನ್ನ ಸರಿ ಮಾಡ್ಬೇಕಾಗಿರೋದು ಬಹಳ ತುರ್ತಾದಂತ ಒಂದು ಕೆಲಸ. ಬಹುಶಃ ಅದನ್ನ ಮಾಡ್ತಾರೆ ಅಂತ ಅನ್ಸುತ್ತೆ. ನಿಮ್ಗೆ ಅಲ್ಲೇನ್ ಅಪ್ಡೇಟ್ ಇದೆ, ಅಲ್ಲಿನ ಪಡೆಗಳೇನ್ ಹೇಳ್ತಾರೆ, ನಿಮ್ಗೆ off record on the record ಏನೆಲ್ಲ ಮಾಹಿತಿ ಸಿಕ್ಕಿದೆ ಈ ಬಗ್ಗೆ ರಂಜಿತ್?
ನೋಡಿ ಶ್ರೀಲಕ್ಷ್ಮಿ, ನೋಡಿ ನಾನು ನಿಂತಿರುವಂತ ಜಾಗ ನಿನ್ನೆ ಎನ್ಕೌಂಟರ್ ಆಯ್ತಲ್ಲ, ಶೋಪಿಯಾನದ ಕುಶ್ರಾ ಅನ್ನುವ ಜಾಗ, ಕುಶ್ರು ಅನ್ನುವ ಒಂದು ಬೆಟ್ಟ. ಈ ಬೆಟ್ಟ ಮೂಲತಃ ಇದು ಹಿಜ್ಬುಲ್ ಮುಜಾಹಿದೀನ್ ಮತ್ತೆ LET ಸಂಘಟನೆಗೆ ಇಲ್ಲಿದ್ದಂತ ಜನ ಯಾವಾಗ್ಲೂ ಕೂಡ ಸಹಕಾರವನ್ನ ಕೊಟ್ಕೊಂಡು ಬಂದವ್ರೆ. ಈಗ ಸೇನಾ ಆಪರೇಷನ್ಗಳೆಲ್ಲವೂ ಕೂಡ ಇಲ್ಲಿ ಚಾಲ್ತಿಯಲ್ಲಾದ ಮೇಲೆ ಮಿಲಿಟೆಂಟ್ ಆಪರೇಷನ್ಗಳು ಇಲ್ಲಿ ನಿರಂತರವಾಗಿ ನಡೀತಾ ಇರೋದ್ರಿಂದಾಗಿ ಈಗ ಸದ್ಯಕ್ಕೆ ಸ್ವಲ್ಪ ಕಮ್ಮಿ ಆಗಿದೆ. ಆದ್ರೆ ನಿನ್ನೆ 3 ಜನ ಭಯೋತ್ಪಾದಕರು ಇಲ್ಲಿದ್ದಾರೆ ಅನ್ನುವ ಖಚಿತ ಮಾಹಿತಿ ಸೇನೆಗಿತ್ತು. ಆ ನಿಟ್ಟಿನಲ್ಲಿ ಸೇನೆ ಇಲ್ಲಿ ಬರುತ್ತೆ. ಬಂದಾಗ ನೋಡಿ, ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡಂತ ಈ ಕಿರಾತಕರು ಅಥವಾ ಭಯೋತ್ಪಾದಕರು ಅಲ್ಲಿ ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಿಸಿಟ್ಕೊಂಡು ಭಾರತೀಯ ಸೇನೆ ಬರುವಂತ ಮಾಹಿತಿಯನ್ನ ತಿಳಿದು ಆ ಸೇನೆಯ ವಾಹನದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಾರೆ. ಆ ಸಮಯದಲ್ಲಿ ಭಾರತೀಯ ಸೇನೆ ಅವ್ರಿಗೆ ಹೇಳುತ್ತೆ, ಶರಣಾಗತಿಯ ಬಗ್ಗೆ ಹೇಳುತ್ತೆ. ಆದ್ರೆ ಅವ್ರು ಶರಣಾಗೋದಿಲ್ಲ. ಆಗ ಕ್ಷಿಪ್ರವಾಗಿ ಭಾರತ ಸೇನೆಯ ಇನ್ನಷ್ಟು ಸೈನಿಕರಲ್ಲಿ ಬರ್ತಾರೆ, ಬಂದು ಅವರ ಆ ಏರಿಯಾವನ್ನ ಸುತ್ತ ಹಾಕ್ತಾರೆ. ಸುತ್ತ ಹಾಕಿದಾಗ ಕುಶ್ರು ಬೆಟ್ಟವನ್ನ ಅವರು ಸಂಪೂರ್ಣವಾಗಿ ಕಂಟ್ರೋಲ್ ತೆಗೆದುಕೊಳ್ತಾರೆ. ಕಂಟ್ರೋಲ್ ತೆಗೆದುಕೊಂಡಾಗ ನೋಡಿ, ಇಷ್ಟು ದಿನಗಳ ಕಾಲ ಇಲ್ಲಿದ್ದಂತಹ ಮಿಲಿಟೆಂಟ್ ಆಪರೇಷನ್ ನಡೀತಾ ಇದ್ದು ಕೂಡ ಇಲ್ಲಿರುವಂತಹ ಭಯೋತ್ಪಾದಕರಿಗೆ ಈ LET ಉಗ್ರರವರು ರೆಸಿಸ್ಟೆಂಟ್ ಫ್ರಂಟ್ ನ ಉಗ್ರರು ಅನ್ನೋದು ಮೊನ್ನೆ ಪೆಲಂಗಾಮ್ನಲ್ಲಿ ದಾಳಿ ಆಯ್ತಲ್ಲ, ಆ ದಾಳಿಯ ಮಾಸ್ಟರ್ ಮೈಂಡ್ಗಳು ಇಲ್ಲೇ ತಯಾರಿ ಮಾಡಿದ್ರು ಅಥವಾ ಇಲ್ಲೇ ಅವರು ಒಂದಿಷ್ಟು ಪ್ಲಾನಿಂಗ್ ಗಳನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಆಗ ಇವರಲ್ಲಿ ಇದ್ದಂತ ಸಮಯದಲ್ಲಿ ಇವ್ರಿಗೆ ಶರಣಾಗತಿ ಹೇಳ್ತಾರೆ, ಆದ್ರೆ ಶರಣಾಗೋದಿಲ್ಲ. ಆಗ ಗುಂಡಿನ ಚಕಮಕಿ ಆಗತ್ತೆ, 3 ಜನರನ್ನ ಹೊಡೆದಾಕ್ತಾರೆ, ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಲ್ಲಿನ ಜನ ಮೂಲ ನಿವಾಸಿಗರು ಯಾರಿದ್ದಾರೆ ಇಲ್ಲಿ ಅವರು ಹಿಂದೆ ಕೂಡ ಭಯೋತ್ಪಾದಕ ಸಂಘಟನೆಗಳಿಗೆ ಅವರಿಗೆ ದಿನಸಿ ವಸ್ತುಗಳನ್ನು ಕೊಡೋದು ಅಥವಾ ಅವರಿಗೆ ಊಟಕ್ಕೆ ಮತ್ತೊಂದು ಮಗದೊಂದು ಎಲ್ಲದೂ ಕೂಡ ಈ ಬೆಟ್ಟದಲ್ಲಿ, ಕುಶ್ರು ಬೆಟ್ಟದಲ್ಲಿ ಈ ರೀತಿ ಆಕ್ಟಿವಿಟಿ ನಡೀತಾ ಇತ್ತು ಅನ್ನೋದು ಸೈನ್ಯಕ್ಕೆ ಮೊದಲಿಂದನೂ ಕೂಡ ಗೊತ್ತಿತ್ತು. ಸದ್ಯ ಈಗ ಖಚಿತ ಮಾಹಿತಿಯ ಮೇರೆ ಬಂದು ನಿನ್ನೆ 3 ಜನರನ್ನ ಹೊಡೆದಾಕ್ತಾರೆ. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯ ಸ್ಲೀಪರ್ ಸೆಲ್ಗಳು ಇಲ್ಲಿದ್ದಾರೆ ಅನ್ನುವ ಮಾಹಿತಿ ಆಧಾರದ ಮೇಲೆ ಈಗಷ್ಟೇ ಸೇನಾ ವಾಹನ ಇಲ್ಲಿ ಬಂದಿದೆ. ಮೇಲ್ಗಡೆ ಕುಶ್ರು ಬೆಟ್ಟದಲ್ಲಿ ನಿರಂತರವಾಗಿ ಅಲ್ಲಿ ಕೂಂಬಿಂಗ್ ಕಾರ್ಯಾಚರಣೆಯು ಕೂಡ ನಡೀತಾ ಇದೆ. ಅಡಿಗಡಿಗೂ ಕೂಡ ಸೇನೆ ಇದ್ದು ಈ ಕುಶ್ರು ಬೆಟ್ಟವನ್ನ ಸಂಪೂರ್ಣವಾಗಿ ಈಗ ಹ್ಯಾಂಡ್ ಓವರ್ ತೆಗೆದುಕೊಂಡಿದೆ. ಅದ್ರ ಜೊತೆಗೆ ಇಲ್ಲಿ ಯಾರಿಗೂ ಕೂಡ ಬರೋದಕ್ಕೆ ಅವಕಾಶ ಇಲ್ಲ, ಎಲ್ಲ ಸೀಲ್ಡ್ ಮಾಡಿದ್ದಾರೆ, ಸ್ಯಾನಿಟೈಸ್ ಮಾಡಿ ಇಲ್ಲಿ ಎಲ್ಲವನ್ನು ಕೂಡ ಈಗ ಪರಿಸ್ಥಿತಿಯನ್ನ ತನ್ನ ಹತೋಟಿಗೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಬಹುತೇಕ ಭಯೋತ್ಪಾದಕ ವಿಧ್ವಂಸಕ ಕೃತ್ಯ ನಡೆಯುವಂತ ಬಹುತೇಕ ಜಾಗಗಳಲ್ಲಿ ಇಲ್ಲಿಗೆ ಬಂದು ಹೋಗ್ತಾರೆ ಅನ್ನೋದ್ರ ಬಗ್ಗೆಯೂ ಮಾಹಿತಿ ಇದೆ. ಯಾಕಂತ ಹೇಳಿದ್ರೆ ಇದು ಪುಲ್ವಾಮಾದಿಂದ ಸೋಫಿಯಾನ, ಪುಲ್ವಾಮಾ ಜಿಲ್ಲೆಯ ಶೋಪಿಯಾನ ಒಳಗಡೆ ಬರಬೇಕು, ರಸ್ತೆಗಳು ಸರಿ ಇಲ್ಲ, ಒಂದು ಪಹಾಡ ಜಾಗ ಇದು, ಡೀಪ್ ಫಾರೆಸ್ಟ್ ಇದು. ಇಲ್ಲಿ ಯಾರಿದ್ದಾರೆ ಯಾರಿಲ್ಲ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ತಿಳಿಯೋದಿಲ್ಲ. ಇಲ್ಲಿ ಮನೆಗಳು ಕೂಡ ಕಮ್ಮಿ, ಇಲ್ಲಿದ್ದಂತ ಜನ ಇಲ್ಲಿಗೆ ಮಾತ್ರ ಸೀಮಿತವಾಗಿರ್ತಾರೆ. ಇಲ್ಲಿ ಏನ್ ನಡೆಯುತ್ತೆ, ಸೇನಾ ಕಾರ್ಯಾಚರಣೆ ಮತ್ತೊಂದು ಮಗದೊಂದು ಯಾವುದು ಕೂಡ ಇಲ್ಲಿ ಹೊರ ಜಗತ್ತಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇಲ್ಲಿ ಸೇಫ್ ಅಂತೇಳಿ ಅಂದ್ಕೊಂಡು ಈ ಕುಶ್ರು ಬೆಟ್ಟದಲ್ಲಿ ಅವಿತಿದ್ದಂತಹ ಆ ಕಿರಾತಕರನ್ನ ಭಾರತೀಯ ಸೇನೆ ಹೆಡೆಮುರಿ ಕಟ್ಟಿದೆ. ಇಲ್ಲಿನ ಸ್ಲೀಪರ್ ಸೆಲ್ಗಳಿಗಾಗಿ ಅಥವಾ ಹ್ಯಾಂಡ್ಲರ್ಗಳಿಗಾಗಿ ಈಗ ಸೇನೆ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಸೇನೆ ವಾಹನಗಳು ಕುಶ್ರು ಬೆಟ್ಟವನ್ನ ಸುತ್ತುವರೆದು ಈಗ ಸಂಪೂರ್ಣವಾಗಿ ಇಲ್ಲಿ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ.
ಆಲ್ ರೈಟ್,
ಇನ್ನೆಷ್ಟು ಜನ ಈ ಪಾತಕಿಗಳಿದ್ದಾರೆ ಅವರಿಗೂ ಮತ್ತು ಮೊನ್ನೆ ಆದಂತಹ ಘಟನೆಗೆ ಪೆಲಂಗಾಮ್ನ
ಓಕೆ. ದೇಶದ ಹಿತಾಸಕ್ತಿಯನ್ನ ಕಾಪಾಡೋದಕ್ಕೆ ಕಟಿಬದ್ಧರಾಗಿದ್ದಾರೆ ಇವರೆಲ್ಲರೂ ಅನ್ನೋದು. ಕಾಶ್ಮೀರದಲ್ಲಿ ಉಗ್ರ ಸಂಹಾರಕ್ಕೆ ಮೋದಿ ಮುಂದಿನ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಶೋಪಿಯಾನ್, ರಜೌರಿ, ಪೂಂಚ್ನಲ್ಲಿ ಹೈ ಅಲರ್ಟ್ ಕೈಗೊಳ್ಳಲಾಗಿದೆ. ಖುದ್ದಾಗಿ ಭದ್ರತೆಯನ್ನ ಪರಿಶೀಲಿಸ್ತಾ ಇದ್ದಾರೆ ಕಾಶ್ಮೀರಿ ಡಿಜಿಪಿ. ನಿನ್ನೆ ಅಷ್ಟೇ 3 ಲಷ್ಕರ್ ಉಗ್ರರನ್ನ ಮಟಾಶ್ ಮಾಡಲಾಗಿದೆ. ಇನ್ನಷ್ಟು ಉಗ್ರ ದಮನ ಕಾರ್ಯಾಚರಣೆ ನಡೆಯುತ್ತಾ? ಪಹಲ್ಗಾಂವ್ ರಕ್ಕಸರ ಸುಳಿವು ನೀಡುವಂತೆ ಸೇನೆ ಪೋಸ್ಟರ್ಗಳನ್ನ ಅಂಟಿಸ್ತಾ ಇದೆ. ಉಗ್ರರ ಸುಳಿವು ನೀಡಿದ್ರೆ 20 ಲಕ್ಷ ಬಹುಮಾನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಪ್ರಶ್ನೆ ಇರುವಂತದ್ದು ಅವ್ರಿಗೆ ಹೇಳಾಗಿದೆ, ಉಗ್ರರನ್ನ ಒಬ್ರನ್ನು ಬಿಡಲ್ಲ ಅಂತ. ಇನ್ನೂ ಕೂಡ ಮಡ್ಲಲ್ಲಿ ಕೆಂಡ ಇಟ್ಕೊಂಡಂಗೆ ಜಮ್ಮು ಕಾಶ್ಮೀರದಲ್ಲಿ ಉಗ್ರರನ್ನ ಇಟ್ಕೊಂಡು ಕೂತ್ಕೊಳ್ಳೋ ಪೇಷನ್ಸ್ ಭಾರತಕ್ಕಿಲ್ಲ.
ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ರಂಜಿತ್, ಒಂದಂತೂ confirm Ranjith, as of now ನಾವು ಪರಿಸ್ಥಿತಿನ ನೋಡ್ತಾ ಇದ್ರೆ ಇಷ್ಟು ವರ್ಷ ಜಮ್ಮು ಕಾಶ್ಮೀರದಲ್ಲಿ ಆ ಉಗ್ರರನ್ನ ಸಾಕಲಾಗ್ತಾ ಇತ್ತಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ಲಾಗ್ತಾ ಇತ್ತಲ್ಲ, ಅವ್ರಿಗೊಂದು ಸಪೋರ್ಟ್ ಸಿಸ್ಟಮ್ ಅನ್ನೇ ಡೆವಲಪ್ ಮಾಡ್ಬಿಟ್ಟಿದ್ದಾರೆ. ಸೊ ಅದನ್ನ ನರೇಂದ್ರ ಮೋದಿ ಇನ್ನೂ ಸಹಿಸ್ಕೋತಾರೆ ಅಂತ ಖಂಡಿತವಾಗ್ಲೂ ಹೇಳಕ್ಕಾಗಲ್ಲ. ಒಬ್ಬೊಬ್ರನ್ನು ಹುಡುಕಿ ಹುಡುಕಿ ಆ ಸಿಸ್ಟಮ್ ಏನಿದೆಯಲ್ಲ, ಟೆರರಿಸ್ಟ್ ಸಪೋರ್ಟ್ ಸಿಸ್ಟಮ್, ಆ ಇಡೀ ಸಿಸ್ಟಮ್ ಅನ್ನೇ ನಾಶ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಅದ್ ಬಿಟ್ರೆ ಮತ್ತೆ ಬೆಳೆಯುತ್ತದು. ನಾವು we need to take hold of Jammu Kashmir. ಅದನ್ನ ಸರಿ ಮಾಡ್ಬೇಕಾಗಿರೋದು ಬಹಳ ತುರ್ತಾದಂತ ಒಂದು ಕೆಲಸ. ಬಹುಶಃ ಅದನ್ನ ಮಾಡ್ತಾರೆ ಅಂತ ಅನ್ಸುತ್ತೆ. ನಿಮ್ಗೆ ಅಲ್ಲೇನ್ ಅಪ್ಡೇಟ್ ಇದೆ, ಅಲ್ಲಿನ ಪಡೆಗಳು ಏನ್ ಹೇಳ್ತಾರೆ, ನಿಮ್ಗೆ off record on the record ಏನೆಲ್ಲ ಮಾಹಿತಿ ಸಿಕ್ಕಿದೆ ಈ ಬಗ್ಗೆ ರಂಜಿತ್?
ನೋಡಿ ಶ್ರೀಲಕ್ಷ್ಮಿ, ನೋಡಿ ನಾನು ನಿಂತಿರುವಂತ ಜಾಗ ನಿನ್ನೆ ಎನ್ಕೌಂಟರ್ ಆಯ್ತಲ್ಲ, ಶೋಪಿಯಾನದ ಕುಶ್ರಾ ಅನ್ನುವ ಜಾಗ, ಕುಶ್ರು ಅನ್ನುವ ಒಂದು ಬೆಟ್ಟ. ಈ ಬೆಟ್ಟ ಮೂಲತಃ ಇದು ಹಿಜ್ಬುಲ್ ಮುಜಾಹಿದೀನ್ ಮತ್ತೆ LET ಸಂಘಟನೆಗೆ ಇಲ್ಲಿದ್ದಂತ ಜನ ಯಾವಾಗ್ಲೂ ಕೂಡ ಸಹಕಾರವನ್ನ ಕೊಟ್ಕೊಂಡು ಬಂದವ್ರೆ. ಈಗ ಸೇನಾ ಆಪರೇಷನ್ಗಳೆಲ್ಲವೂ ಕೂಡ ಇಲ್ಲಿ ಚಾಲ್ತಿಯಲ್ಲಾದ ಮೇಲೆ ಮಿಲಿಟೆಂಟ್ ಆಪರೇಷನ್ಗಳು ಇಲ್ಲಿ ನಿರಂತರವಾಗಿ ನಡೀತಾ ಇರೋದ್ರಿಂದಾಗಿ ಈಗ ಸದ್ಯಕ್ಕೆ ಸ್ವಲ್ಪ ಕಮ್ಮಿ ಆಗಿದೆ. ಆದ್ರೆ ನಿನ್ನೆ 3 ಜನ ಭಯೋತ್ಪಾದಕರು ಇಲ್ಲಿದ್ದಾರೆ ಅನ್ನುವ ಖಚಿತ ಮಾಹಿತಿ ಸೇನೆಗಿತ್ತು. ಆ ನಿಟ್ಟಿನಲ್ಲಿ ಸೇನೆ ಇಲ್ಲಿ ಬರುತ್ತೆ. ಬಂದಾಗ ನೋಡಿ, ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡಂತ ಈ ಕಿರಾತಕರು ಅಥವಾ ಭಯೋತ್ಪಾದಕರು ಅಲ್ಲಿ ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಿಸಿಟ್ಕೊಂಡು ಭಾರತೀಯ ಸೇನೆ ಬರುವಂತ ಮಾಹಿತಿಯನ್ನ ತಿಳಿದು ಆ ಸೇನೆಯ ವಾಹನದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಾರೆ. ಆ ಸಮಯದಲ್ಲಿ ಭಾರತೀಯ ಸೇನೆ ಅವ್ರಿಗೆ ಹೇಳುತ್ತೆ, ಶರಣಾಗತಿಯ ಬಗ್ಗೆ ಹೇಳುತ್ತೆ. ಆದ್ರೆ ಅವ್ರು ಶರಣಾಗೋದಿಲ್ಲ. ಆಗ ಕ್ಷಿಪ್ರವಾಗಿ ಭಾರತ ಸೇನೆಯ ಇನ್ನಷ್ಟು ಸೈನಿಕರಲ್ಲಿ ಬರ್ತಾರೆ, ಬಂದು ಅವರ ಆ ಏರಿಯಾವನ್ನ ಸುತ್ತ ಹಾಕ್ತಾರೆ. ಸುತ್ತ ಹಾಕಿದಾಗ ಕುಶ್ರು ಬೆಟ್ಟವನ್ನ ಅವರು ಸಂಪೂರ್ಣವಾಗಿ ಕಂಟ್ರೋಲ್ ತೆಗೆದುಕೊಳ್ತಾರೆ. ಕಂಟ್ರೋಲ್ ತೆಗೆದುಕೊಂಡಾಗ ನೋಡಿ, ಇಷ್ಟು ದಿನಗಳ ಕಾಲ ಇಲ್ಲಿದ್ದಂತಹ ಮಿಲಿಟೆಂಟ್ ಆಪರೇಷನ್ ನಡೀತಾ ಇದ್ದು ಕೂಡ ಇಲ್ಲಿರುವಂತಹ ಭಯೋತ್ಪಾದಕರಿಗೆ ಈ LET ಉಗ್ರರವರು ರೆಸಿಸ್ಟೆಂಟ್ ಫ್ರಂಟ್ ನ ಉಗ್ರರು ಅನ್ನೋದು ಮೊನ್ನೆ ಪೆಲಂಗಾಮ್ನಲ್ಲಿ ದಾಳಿ ಆಯ್ತಲ್ಲ, ಆ ದಾಳಿಯ ಮಾಸ್ಟರ್ ಮೈಂಡ್ಗಳು ಇಲ್ಲೇ ತಯಾರಿ ಮಾಡಿದ್ರು ಅಥವಾ ಇಲ್ಲೇ ಅವರು ಒಂದಿಷ್ಟು ಪ್ಲಾನಿಂಗ್ ಗಳನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಆಗ ಇವರಲ್ಲಿ ಇದ್ದಂತ ಸಮಯದಲ್ಲಿ ಇವ್ರಿಗೆ ಶರಣಾಗತಿ ಹೇಳ್ತಾರೆ, ಆದ್ರೆ ಶರಣಾಗೋದಿಲ್ಲ. ಆಗ ಗುಂಡಿನ ಚಕಮಕಿ ಆಗತ್ತೆ, 3 ಜನರನ್ನ ಹೊಡೆದಾಕ್ತಾರೆ, ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಲ್ಲಿನ ಜನ ಮೂಲ ನಿವಾಸಿಗರು ಯಾರಿದ್ದಾರೆ ಇಲ್ಲಿ, ಅವರು ಈ ಹಿಂದೆ ಕೂಡ ಭಯೋತ್ಪಾದಕ ಸಂಘಟನೆಗಳಿಗೆ ಅವರಿಗೆ ದಿನಸಿ ವಸ್ತುಗಳನ್ನು ಕೊಡೋದು ಅಥವಾ ಅವರಿಗೆ ಊಟಕ್ಕೆ ಮತ್ತೊಂದು ಮಗದಕ್ಕೆಲ್ಲದೂ ಕೂಡ ಈ ಬೆಟ್ಟದಲ್ಲಿ, ಕುಶ್ರು ಬೆಟ್ಟದಲ್ಲಿ ಈ ರೀತಿ ಆಕ್ಟಿವಿಟಿ ನಡೀತಾ ಇತ್ತು ಅನ್ನೋದು ಸೈನ್ಯಕ್ಕೆ ಮೊದಲಿಂದಲೂ ಕೂಡ ಗೊತ್ತಿತ್ತು. ಸದ್ಯ ಈಗ ಖಚಿತ ಮಾಹಿತಿಯ ಮೇರೆ ಬಂದು ನಿನ್ನೆ 3 ಜನರನ್ನು ಹೊಡೆದಾಕ್ತಾರೆ. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯ ಸ್ಲೀಪರ್ ಸೆಲ್ಗಳು ಇಲ್ಲಿದ್ದಾರೆ ಅನ್ನುವ ಮಾಹಿತಿ ಆಧಾರದ ಮೇಲೆ ಈಗಷ್ಟೇ ಸೇನಾ ವಾಹನ ಇಲ್ಲಿ ಬಂದಿದೆ. ಮೇಲ್ಗಡೆ ಕುಶ್ರು ಬೆಟ್ಟದಲ್ಲಿ ನಿರಂತರವಾಗಿ ಅಲ್ಲಿ ಕೂಂಬಿಂಗ್ ಕಾರ್ಯಾಚರಣೆಯು ಕೂಡ ನಡೀತಾ ಇದೆ. ಅಡಿಗಡಿಗೂ ಕೂಡ ಸೇನೆ ಇದ್ದು ಈ ಕುಶ್ರು ಬೆಟ್ಟವನ್ನು ಸಂಪೂರ್ಣವಾಗಿ ಈಗ ಹ್ಯಾಂಡ್ ಓವರ್ ತೆಗೆದುಕೊಂಡಿದೆ. ಅದ್ರ ಜೊತೆಗೆ ಇಲ್ಲಿ ಯಾರಿಗೂ ಕೂಡ ಬರೋದಕ್ಕೆ ಅವಕಾಶ ಇಲ್ಲ, ಎಲ್ಲ ಸೀಲ್ಡ್ ಮಾಡಿದ್ದಾರೆ, ಸ್ಯಾನಿಟೈಸ್ ಮಾಡಿ ಇಲ್ಲಿ ಎಲ್ಲವನ್ನು ಕೂಡ ಈಗ ಪರಿಸ್ಥಿತಿಯನ್ನ ತನ್ನ ಹತೋಟಿಗೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಬಹುತೇಕ ಭಯೋತ್ಪಾದಕ ವಿಧ್ವಂಸಕ ಕೃತ್ಯ ನಡೆಯುವಂತ ಬಹುತೇಕ ಜಾಗಗಳಲ್ಲಿ ಇಲ್ಲಿಗೆ ಬಂದು ಹೋಗ್ತಾರೆ ಅನ್ನೋದ್ರ ಬಗ್ಗೆಯೂ ಮಾಹಿತಿ ಇದೆ. ಯಾಕಂತ ಹೇಳಿದ್ರೆ ಇದು ಪುಲ್ವಾಮಾದಿಂದ ಸೋಫಿಯಾನ, ಪುಲ್ವಾಮಾ ಜಿಲ್ಲೆಯ ಶೋಪಿಯಾನ ಒಳಗಡೆ ಬರಬೇಕು, ರಸ್ತೆಗಳು ಸರಿ ಇಲ್ಲ, ಒಂದು ಪಹಾಡ ಜಾಗ ಇದು, ಡೀಪ್ ಫಾರೆಸ್ಟ್ ಇದು. ಇಲ್ಲಿ ಯಾರಿದ್ದಾರೆ ಯಾರಿಲ್ಲ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ತಿಳಿಯೋದಿಲ್ಲ. ಇಲ್ಲಿ ಮನೆಗಳು ಕೂಡ ಕಮ್ಮಿ, ಇಲ್ಲಿದ್ದಂತ ಜನ ಇಲ್ಲಿಗೆ ಮಾತ್ರ ಸೀಮಿತವಾಗಿರ್ತಾರೆ. ಇಲ್ಲಿ ಏನ್ ನಡೆಯುತ್ತೆ, ಸೇನಾ ಕಾರ್ಯಾಚರಣೆ ಮತ್ತೊಂದು ಮಗದೊಂದು ಯಾವುದು ಕೂಡ ಇಲ್ಲಿ ಹೊರ ಜಗತ್ತಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇಲ್ಲಿ ಸೇಫ್ ಅಂತೇಳಿ ಅಂದ್ಕೊಂಡು ಈ ಕುಶ್ರು ಬೆಟ್ಟದಲ್ಲಿ ಅವಿತಿದ್ದಂತಹ ಆ ಕಿರಾತಕರನ್ನ ಭಾರತೀಯ ಸೇನೆ ಹೆಡೆಮುರಿ ಕಟ್ಟಿದೆ. ಇಲ್ಲಿನ ಸ್ಲೀಪರ್ ಸೆಲ್ಗಳಿಗಾಗಿ ಅಥವಾ ಹ್ಯಾಂಡ್ಲರ್ಗಳಿಗಾಗಿ ಈಗ ಸೇನೆ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಸೇನೆ ವಾಹನಗಳು ಕುಶ್ರು ಬೆಟ್ಟವನ್ನ ಸುತ್ತುವರಿದು ಈಗ ಸಂಪೂರ್ಣವಾಗಿ ಇಲ್ಲಿ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ.
All right,
ಇನ್ನೆಷ್ಟು ಜನ ಈ ಪಾತಕಿಗಳಿದ್ದಾರೆ ಅವರಿಗೂ ಮತ್ತು ಮೊನ್ನೆ ಆದಂತಹ ಘಟನೆಗೆ ಪೆಲಂಗಾಮ್ನ
okay.